ನಮಸ್ಕಾರ ವೀಕ್ಷಕರೇ, ಲೋಕಸಭಾ ಚುನಾವಣೆಗೆ ದಿನಗಳು ಹತ್ತಿರಾಗ್ತಾ ಇವೆ. ಈ ಬಾರಿ ಪ್ರಧಾನಿ ಮೋದಿ ಮತ್ತೆ ಅಧಿಕಾರಕ್ಕೆ ಬರೋದು ಆಲ್ಮೋಸ್ಟ್ ಕನ್ಫರ್ಮ್ ಆಗಿದ್ರು ಕೆಲ ಕಾರಣಗಳಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎಲೆಕ್ಷನ್ ತೀವ್ರ ಕುತೂಹಲವನ್ನ ಕೆರಳಿಸಿದೆ. ಅದಕ್ಕೆ ಪ್ರಮುಖ ಕಾರಣ ಕೆ ಅಣ್ಣಾಮಲೈ. ಹೌದು, ಈ ಬಾರಿ ತಮಿಳುನಾಡಲ್ಲಿ ಬದಲಾವಣೆಯ ಗಾಳಿ ಬೀಸಲಿದೆ ಅನ್ನೋ ಕೂಗು ದಿನ ದಿನಕ್ಕೂ ದಟ್ಟವಾಗಿ ಕೇಳಿ ಬರ್ತಾ ಇದೆ. ಈ ಹಿಂದೆ ಪ್ರಶಾಂತ್ ಕಿಶೋರ್ ತಮಿಳುನಾಡಲ್ಲಿ ಬಿಜೆಪಿ ಡಬಲ್ ಡಿಜಿಟ್ ಕ್ರಾಸ್ ಮಾಡುತ್ತೆ ಅನ್ನೋದನ್ನ ತಿಳಿಸಿದ್ರು. ಅದರ ಬಗ್ಗೆ ಸಂಪೂರ್ಣ ವಿವರವನ್ನ ನಾವು ಈ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ವಿ. ಈಗ ಅಣ್ಣಾಮಲೈ ನೇತೃತ್ವದಲ್ಲಿ ಈ ಬಾರಿ ತಮಿಳುನಾಡಿನಲ್ಲಿ B J P second largest vote sharing party ಆಗಲಿದೆ ಅನ್ನೋ ಭವಿಷ್ಯ ಹೊರಬಿದ್ದಿದೆ. ಅಂದಹಾಗೆ ಈ ಮಾತನ್ನ ಹೇಳ್ತಾ ಇರೋದು ಯಾರೋ ವ್ಯಕ್ತಿಯಲ್ಲ, ಬದಲಾಗಿ ಪ್ರಮುಖ ಮಾಧ್ಯಮವೊಂದು ಈ ವಿಚಾರವನ್ನ ಬಹಿರಂಗಪಡಿಸಿದೆ. ಹಾಗಿದ್ರೆ ಈ ಬಾರಿ ತಮಿಳುನಾಡಿನಲ್ಲಿ ಬಿಜೆಪಿ ಪರ್ಫಾರ್ಮೆನ್ಸ್ ಹೇಗಿರುತ್ತೆ, ಅಣ್ಣಾಮಲೈ ಹವಾ ಈಗ ಹೇಗಿದೆ, ಏನಿದು ತಮಿಳುನಾಡಿಗಾಗಿ ಅಣ್ಣಾಮಲೈ ಪಾದಯಾತ್ರೆ, ನಟ ವಿಜಯರಿಂದ ಅಣ್ಣಾಮಲೈ ರಾಜಕೀಯಕ್ಕೆ ಎಫೆಕ್ಟ್ ಆಗಲಿದೆಯಾ, ಇವೆಲ್ಲವನ್ನ ತಿಳಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ತಲತಲಾಂತರದಿಂದ ತಮಿಳುನಾಡಲ್ಲಿ ಬೇರೂರಿರೋ ರಾಜಕೀಯ ಪಕ್ಷಗಳನ್ನ ಬೀಟ್ ಮಾಡಿ ಅಣ್ಣಾಮಲೈ ನೇತೃತ್ವದ ಬಿಜೆಪಿ ತಮಿಳುನಾಡಿನಲ್ಲಿ ಮುನ್ನುಗ್ತಾ ಇದೆ. ಅಧಿಕಾರ ಇಲ್ಲದೆ ಇರುವಾಗ ಒಂದು ಪಕ್ಷ ಜನರಿಗಾಗಿ ಏನು ಮಾಡಬೇಕು ಅನ್ನೋ ಕ್ಲಾರಿಟಿ ಅಣ್ಣಾಮಲೈಗೆ ಇರೋದೇ ಇದಕ್ಕೆ ಮೇನ್ ರೀಸನ್. ಹೌದು, ತಮಿಳುನಾಡು ರಾಜಕೀಯದಲ್ಲಿ ಆಗ್ತಾ ಇರೋ ಪ್ರತಿನಿತ್ಯದ ಬೆಳವಣಿಗೆಗಳನ್ನ ಗಮನಿಸ್ತಾ ಇರೋ ರಾಷ್ಟ್ರೀಯ ಮಾಧ್ಯಮಗಳು ಈ ಬಾರಿ ತಮಿಳುನಾಡಿನಲ್ಲಿ ಬಿಜೆಪಿ ಕಮಾಲ್ ಮಾಡೋದು ಪಕ್ಕ ಅಂತ ಹೇಳ್ತಾ ಬಂದಿದ್ವು. ಈಗ ಚಾಣಕ್ಯ ಟಿವಿ ನಡೆಸಿರೋ ಸರ್ವೆ ರಿಪೋರ್ಟ್ ಹೊರಬಿದ್ದಿದ್ದು ತಮಿಳುನಾಡು ರಾಜಕೀಯದಲ್ಲಿ ಸುನಾಮಿ ಎಬ್ಬಿಸಿದೆ. ಆ ರಿಪೋರ್ಟ್ ಪ್ರಕಾರ ಡಿಎಂಕೆ ಮೂವತ್ತೆರಡು ಪರ್ಸೆಂಟ್ ವೋಟ್ ಶೇರಿಂಗ್ ಅನ್ನ ಪಡೆದುಕೊಂಡ್ರೆ ಬಿಜೆಪಿ ಇಪ್ಪತ್ತೆರಡು ಪರ್ಸೆಂಟ್ ವೋಟ್ ಶೇರಿಂಗ್ ಪಡೆಯುತ್ತೆ. ಎಐಎಡಿಎಂಕೆ ಇಪ್ಪತ್ತೊಂದು ಪರ್ಸೆಂಟ್ ಹಾಗೂ ಇತರೆ ಪಕ್ಷಗಳು ಇಪ್ಪತ್ತೈದು ಪರ್ಸೆಂಟ್ ವೋಟ್ ಶೇರಿಂಗ್ ಅನ್ನ ಪಡೆಯುತ್ತೆ ಅಂತ ಪ್ರಿಡಿಕ್ಟ್ ಮಾಡಲಾಗಿದೆ. ಆಡಳಿತದಲ್ಲಿರೋ ಡಿಎಂಕೆ ಅತಿ ಹೆಚ್ಚು ವೋಟ್ ಶೇರಿಂಗ್ ಪಡೆಯುತ್ತೆ ಅನ್ನೋದ್ರಲ್ಲಿ ಆಶ್ಚರ್ಯ ಇಲ್ಲ. ಆದ್ರೆ ಹಲವು ಬಾರಿ ತಮಿಳುನಾಡಲ್ಲಿ ಅಧಿಕಾರದಲ್ಲಿದ್ದ ಎಐಎಡಿಎಂಕೆಯನ್ನು ಬಿಜೆಪಿ ಬೀಟ್ ಮಾಡುತ್ತೆ ಅನ್ನೋದು ಎಲ್ಲರ ಅಚ್ಚರಿಗೆ ಕಾರಣವಾಗ್ತಾ ಇದೆ. ಅಲ್ಲದೆ ತಲತಲಾಂತರದಿಂದ ಇರೋ ಡಿಎಂಕೆಗೂ ಈಗ ಹೆಜ್ಜೆ ಇಡ್ತಾ ಇರೋ ಬಿಜೆಪಿಗೂ ಇರೋ ಡಿಫರೆನ್ಸ್ ಕೇವಲ ಹತ್ತು ಪರ್ಸೆಂಟ್ ಮಾತ್ರ. ಅಂದಹಾಗೆ ಈ ಸರ್ವೆ ರಿಪೋರ್ಟ್ ಅನ್ನ ಯಾರೂ ಕೂಡ ತಳ್ಳಿ ಹಾಕ್ತಾ ಇಲ್ಲ. ಯಾಕಂದ್ರೆ ಇದು ನಡೆದರೂ ನಡೆಯಬಹುದು ಅನ್ನೋ ಅಂದಾಜಲ್ಲೇ ಜನರು ಇದ್ದಾರೆ. ಅದಕ್ಕೆ ಕಾರಣ ಅಣ್ಣಾಮಲೈ. ಹೌದು, ಜಯಲಲಿತಾ ನಿಧನದ ನಂತರ ಹಂತ ಹಂತವಾಗಿ ಎಐಎಡಿಎಂಕೆ ಕುಸೀತಾ ಹೋಯ್ತು. ಎಡಪ್ಪಾಡಿ ಪಳನಿಸ್ವಾಮಿಗೆ ಪಕ್ಷವನ್ನ ಮತ್ತೆ ಉತ್ತುಂಗಕ್ಕೆ ಏರಿಸೋ ಚಾರ್ಮ್ ಬರಲೇ ಇಲ್ಲ. ಇದರ ಮಧ್ಯೆ ಪನ್ನೀರ್ ಸೆಲ್ವಂ ಜೊತೆ ಮನಸ್ತಾಪ ಹಾಗೂ ಪಕ್ಷದ ಆಂತರಿಕ ವಿಚಾರಗಳಿಂದ ಎಐಎಡಿಎಂಕೆ ಕುಗ್ಗಿ ಹೋಗ್ತಾ ಇದೆ. ಇನ್ನು ಕೆಲ ಸಮೀಕ್ಷೆಗಳಲ್ಲೂ ಬಿಜೆಪಿ ದೊಡ್ಡ ಮಟ್ಟದಲ್ಲಿ ವೋಟ್ ಶೇರಿಂಗ್ ಪಡೆಯುತ್ತೆ ಅಂತ ಹೇಳಲಾಗಿದ್ದು ಜಾತಿವಾರು ವರದಿಯನ್ನ ಬಿಚ್ಚಿಡ್ತಾ ಇವೆ. ಅಚ್ಚರಿ ವಿಚಾರ ಏನಂದ್ರೆ ತಮಿಳುನಾಡಿನ ಪ್ರಮುಖ ಸಮುದಾಯಗಳಾದ ನಡಾರ್, ವನ್ನಿಯಾರ್, ಕೊಂಗುವೆಳ್ಳಾರ್, ಮೊದಲಿಯಾರ್ ಮಾತ್ರವಲ್ಲದೆ ದಲಿತ ಸಮುದಾಯದಿಂದಲೂ ಈ ಬಾರಿ ದೊಡ್ಡ ಮಟ್ಟದಲ್ಲಿ ಬಿಜೆಪಿಗೆ ಬೆಂಬಲ ಬರಲಿದೆ ಅಂತ ಹೇಳಲಾಗಿದೆ.
ವಿಧಾನಸಭೆಯಲ್ಲಿ ಎಐಎಡಿಎಂಕೆ ಅಫಿಷಿಯಲ್ ಆಗಿ ವಿಪಕ್ಷದಲ್ಲಿ ಕುಳಿತಿದ್ರು ವಿಪಕ್ಷ ನಾಯಕನ ಕೆಲಸ ಮಾಡ್ತಾ ಇರೋದು ಅಣ್ಣಾಮಲೈ. ಎಸ್, ತಮಿಳುನಾಡಿನಲ್ಲಿ ಇಂದಿನ ಟ್ರೆಂಡಿಂಗ್ ಹೇಗಿದೆ ಅಂದ್ರೆ ರಾಜ್ಯ ಸರ್ಕಾರದ ಯಾವುದೇ ವಿಚಾರ ಇದ್ರೂ ಮಾಧ್ಯಮಗಳು ಮೊದಲು ಹೋಗೋದು ಅಣ್ಣಾಮಲೈ ಅಭಿಪ್ರಾಯ ಕೇಳೋದಕ್ಕೆ. ಅರ್ಥಾತ್ ಅವರೇ ಸರಿಯಾದ ವಿಪಕ್ಷ ನಾಯಕ ಅನ್ನೋದನ್ನ ಜನ ಒಪ್ಪಿಕೊಂಡಿದ್ದಾರೆ. ಅದಕ್ಕೆ ಸರಿಯಾಗಿ ಯಾವ ಆರೋಪ ಮಾಡಿದ್ರೂ ಅದಕ್ಕೆ ಸಾಕ್ಷಿ ಸಮೇತ ಅಣ್ಣಾಮಲೈ ಉತ್ತರ ನೀಡ್ತಾ ಇರೋದ್ರಿಂದ ಎದುರಾಳಿಗಳು ಗಪ್ಚುಪ್ ಅನ್ನೋ ಹಾಗಾಗಿದೆ. ಸ್ವಾತಂತ್ರ್ಯ ಬಂದ ನಂತರ ಡಿಎಂಕೆಯ ಕಳ್ಳಾಟಗಳನ್ನ ಈ ರೇಂಜ್ಗೆ ಬಟಾಬಯಲು ಮಾಡಿದ ನಾಯಕ ಇನ್ನೊಬ್ಬರಿಲ್ಲ ಅನ್ನೋದು ತಮಿಳುನಾಡು ಜನರ ಬಾಯಲ್ಲಿ ಬರ್ತಾ ಇದೆ. ವಾಸ್ತವತೆಯನ್ನ ಮರೆಮಾಚಿ ಜನರ ತಲೆಯಲ್ಲಿ ಒಂದು ನರೇಟಿವ್ ಫಿಕ್ಸ್ ಮಾಡಿ ಡಿಎಂಕೆ ರಾಜಕೀಯ ಮಾಡ್ತಾ ಬಂದಿತ್ತು. ಆದ್ರೆ ಅಣ್ಣಾಮಲೈ ಕೇಳೋ ಪ್ರಶ್ನೆಗಳು, ಸಾಕ್ಷಿ ಸಮೇತ ಬಿಚ್ಚಿಡೋ ಮಾಹಿತಿಗಳಿಗೆ ಡಿಎಂಕೆ ನಾಯಕರು ತಂಡ ಹೊಡೆದಿದ್ದಾರೆ. ಉತ್ತರ ಕೊಡೋಕೆ ಹೋದ್ರೆ ಸಿಕ್ಕಿ ಹಾಕಿಕೊಳ್ತೀವಿ ಅಂತ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ. ಅಲ್ಲೊಬ್ಬ ಇಲ್ಲೊಬ್ಬ ನಾಯಕರು ನೆಗೆಟಿವ್ ಸ್ಟೇಟ್ಮೆಂಟ್ ನೀಡಿದ್ರೆ ಅದಕ್ಕೆ ಅಣ್ಣಾಮಲೈ ಉತ್ತರ ತಲೆ ತಿರುಗಿಸೋ ರೀತಿಯಲ್ಲಿ ಬರುತ್ತೆ. ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯ ವೋಟ್ ಶೇರಿಂಗ್ ಐದು ಪಾಯಿಂಟ್ ಐದು ಪರ್ಸೆಂಟ್ ಇತ್ತು. ಆಗ ಎಐಎಡಿಎಂಕೆ ಜೊತೆ ಮೈತ್ರಿ ಮಾಡಿಕೊಳ್ಳದೆ ಬಿಜೆಪಿ ಇಷ್ಟು ಮಟ್ಟದ ವೋಟ್ ಗಳಿಸಿತ್ತು. ಆದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಿಜೆಪಿ ವೋಟ್ ಶೇರಿಂಗ್ ಮೂರು ಪಾಯಿಂಟ್ ಮೂರಕ್ಕೆ ಇಳಿಕೆ ಆಯಿತು. ಆದ್ರೆ ಈಗ ಅಣ್ಣಾಮಲೈ ನೇತೃತ್ವದಲ್ಲಿ ಬಿಜೆಪಿ ಸೆಕೆಂಡ್ ಲಾರ್ಜೆಸ್ಟ್ ಪಾರ್ಟಿ ಆಗಲಿದೆ ಅನ್ನೋ ಮಟ್ಟಕ್ಕೆ ಬೆಳವಣಿಗೆ ಕಂಡಿದೆ. ಈ ಬಗ್ಗೆ ಸ್ವತಃ ಮಾತನಾಡಿರೋ ಅಣ್ಣಾಮಲೈ, ಈ ಬಾರಿ ತಮಿಳುನಾಡಲ್ಲಿ ನಮ್ಮ ಪೈಪೋಟಿ ಇರೋದು ಡಿಎಂಕೆ ಜೊತೆ. ತಮಿಳುನಾಡಲ್ಲಿ ಲೋಕಸಭಾ ಎಲೆಕ್ಷನ್ ಬಿಜೆಪಿ ವರ್ಸಸ್ ಡಿಎಂಕೆ ಅಂತ ನೇರವಾಗಿ ಹೇಳಿದ್ದಾರೆ. ಈ ಬಾರಿ ಜನರು ವೋಟ್ ಹಾಕೋದಕ್ಕೆ ಮುಂಚೆ ಎರಡೂ ಪಕ್ಷಗಳ ನಾಯಕರಿಗೆ ಕೇಳ್ತಾ ಇರೋದು ಒಂದೇ ಮಾತನ್ನ, ಅದೇನಂದ್ರೆ ಜನರಿಗಾಗಿ ನೀವು ಏನ್ ಮಾಡಿದ್ದೀರಿ ಅಂತ. ಕೇಂದ್ರ ಸರ್ಕಾರದಿಂದ ತಮಿಳುನಾಡು ಜನತೆಗೆ ಏನೇನು ಮಾಡಿದೆ ಅನ್ನೋದರ ರಿಪೋರ್ಟ್ ನಮ್ಮ ಬಳಿ ಇದೆ, ಅದನ್ನ ನಾವು ಜನರ ಮುಂದೆ ಇಡ್ತೀವಿ. ಡಿಎಂಕೆ ಬಳಿ ರಿಪೋರ್ಟ್ ಇದ್ರೆ ಅವರು ಕೂಡ ಇಡಲಿ, ಅದರ ಆಧಾರದ ಮೇಲೆ ಯಾರಿಗೆ ವೋಟ್ ಹಾಕ್ಬೇಕು ಅನ್ನೋದನ್ನ ಜನ ಡಿಸೈಡ್ ಮಾಡ್ತಾರೆ ಅಂತ ಓಪನ್ ಚಾಲೆಂಜ್ ಹಾಕಿದ್ದಾರೆ. ಅಲ್ಲದೆ ಈ ಬಾರಿ ನಮ್ಮ ಗುರಿ ಇರೋದು ಪ್ರಧಾನಿ ಮೋದಿಯನ್ನ ಮತ್ತೊಮ್ಮೆ ಗೆಲ್ಲಿಸೋದು. ಅವರು ಮತ್ತೆ ಅಧಿಕಾರಕ್ಕೆ ಬರ್ತಾರೆ ಅನ್ನೋ ಬಲವಾದ ನಂಬಿಕೆ ನಮಗಿದೆ. ಯಾವ ಪಕ್ಷದವರು ಬೇಕಾದರೂ ನಮ್ಮ ಜೊತೆ ಕೈ ಜೋಡಿಸಬಹುದು ಅಂತ ಕರೆ ಕೊಟ್ಟಿದ್ದಾರೆ. ಇನ್ನು ಈ ಬದಲಾವಣೆಗೆ ಅಣ್ಣಾಮಲೈ ಕಾರಣ ಅನ್ನೋದನ್ನ ಈಗಾಗಲೇ ಹಲವು ಬಾರಿ ಹೇಳಿದ್ವಿ. ಹಾಗಿದ್ರೆ ಅಣ್ಣಾಮಲೈ ಕೈ ಹಿಡಿದಿದ್ದು ಯಾವ ಅಂಶ ಅನ್ನೋದನ್ನ ನೋಡ್ಲೇಬೇಕಾಗತ್ತೆ. ಅದಕ್ಕೆ ಮೊದಲ ಕಾರಣ ಡಿಎಂಕೆ ಸಚಿವರ ಕರಪ್ಷನ್. ಹೌದು, ಬ್ರಹ್ಮಾಂಡ ಭ್ರಷ್ಟಾಚಾರ ಅನ್ನೋ ಅಸ್ತ್ರವನ್ನ ಬಿಜೆಪಿ ಪ್ರಯೋಗಿಸ್ತಾ ಇದ್ದು ಅದಕ್ಕೆ ತಕ್ಕಂತೆ ಡಿಎಂಕೆ ಸಚಿವರಾದ ಸೆಂಥಿಲ್ ಬಾಲಾಜಿ, ಪೊನ್ಮುಡಿ, ಜಗತ್ ರಕ್ಷಕನ್, ಇವಿ ವೇಲು ಸೇರಿ ಹಲವರ ಮೇಲೆ ಇಡಿ, IT ರೇಡ್ಗಳು ನಡೆದಿದ್ದು ಕೇಸ್ ಎದುರಿಸ್ತಾ ಇದ್ದಾರೆ. ಇದು ಡಿಎಂಕೆಗೆ ದೊಡ್ಡ ಹೊಡೆತ ಕೊಟ್ಟಿದೆ. ಅಲ್ಲದೆ ನಾವು ಆಗ್ಲೇ ಹೇಳಿದ ಹಾಗೆ ಅಣ್ಣಾಮಲೈ ಕೈಗೊಂಡಿರೋ ಪಾದಯಾತ್ರೆಗೆ ಭಾರಿ ಬೆಂಬಲ ವ್ಯಕ್ತವಾಗ್ತಾ ಇದೆ.
ಎನ್ ಮಣ್ ಎನ್ ಮಕ್ಕಳ ಪಾದಯಾತ್ರೆ ಅನ್ನೋ ಕಾನ್ಸೆಪ್ಟ್ ನಲ್ಲಿ ತಮಿಳುನಾಡಿನ ಮೂಲೆ ಮೂಲೆಗಳಲ್ಲಿ ಅಣ್ಣಾಮಲೈ ಸಂಚರಿಸ್ತಾ ಇದ್ದಾರೆ. ಅಣ್ಣಾಮಲೈ ಹೋದಲ್ಲಿ ಬಂದಲ್ಲಿ ಸಾಕಷ್ಟು ಜನ ಬೆಂಬಲ ವ್ಯಕ್ತವಾಗ್ತಾ ಇದೆ. ಅಲ್ಲದೆ ಈ ಯಾತ್ರೆ ಫೆಬ್ರವರಿ ಇಪ್ಪತ್ತೈದಕ್ಕೆ ಕೊನೆಗೊಳ್ಳಲಿದ್ದು, ಆ ದಿನ ಸಮಾರೋಪ ಸಮಾರಂಭಕ್ಕೆ ಪ್ರಧಾನಿ ಮೋದಿ ಬರ್ತಾ ಇದ್ದಾರೆ. ತಮಿಳುನಾಡಿನ ಇತಿಹಾಸದಲ್ಲೇ ಮೊದಲ ಬಾರಿಗೆ ಹತ್ತು ಲಕ್ಷ ಬಿಜೆಪಿ ಬೆಂಬಲಿಗರು ಈ ಕಾರ್ಯಕ್ರಮಕ್ಕೆ ಸೇರ್ತಾ ಇದ್ದಾರೆ. ಐನೂರ ಮೂವತ್ತು ಎಕರೆ ಪ್ರದೇಶದಲ್ಲಿ ಈ ಕಾರ್ಯಕ್ರಮಕ್ಕೆ ವ್ಯವಸ್ಥೆ ಮಾಡಲಾಗಿದ್ದು, ಇದರಲ್ಲಿ ಮುನ್ನೂರು ಎಕರೆಯನ್ನ ಕೇವಲ ಪಾರ್ಕಿಂಗ್ಗೆ ಮೀಸಲಿಡಲಾಗಿದೆ. ಐದು ಲಕ್ಷ ಜನರಿಗೆ ಆಸನ ವ್ಯವಸ್ಥೆಗಳನ್ನ ಮಾಡಲಾಗಿದೆ. ಇದು ಆಡಳಿತದಲ್ಲಿರೋ ಡಿಎಂಕೆಗೆ ಮಾಸ್ಟರ್ ಸ್ಟ್ರೋಕ್ ಅಂತಲೇ ಹೇಳಲಾಗ್ತಾ ಇದೆ. ಅಂದು ಬರೋ ಪ್ರತಿಕ್ರಿಯೆ ತಮಿಳುನಾಡಿನಲ್ಲಿ ಬಿಜೆಪಿ ಇತಿಹಾಸದಲ್ಲಿ ದಾಖಲಾಗೋ ರೀತಿ ಇರುತ್ತೆ ಅಂತಲೇ ಹೇಳಲಾಗ್ತಾ ಇದೆ. ಇದೆಲ್ಲದಕ್ಕಿಂತ ಅಣ್ಣಾಮಲೈ ಕೊಟ್ಟ ದೊಡ್ಡ ಹೊಡೆತ ಅಂದ್ರೆ ಅದು ಡಿಎಂಕೆ ಫೈಲ್ಸ್ ರಿಲೀಸ್ ಮಾಡಿದ್ದು. ಹೌದು, ಅದರಲ್ಲಿ ಡಿಎಂಕೆಯ ಫಿನಾನ್ಸ್ ಮಿನಿಸ್ಟರ್ ಸ್ಟಾಲಿನ್ ಪುತ್ರ ಉದಯನಿಧಿ ಹಾಗೂ ಅವರ ಸಂಬಂಧಿ ಸೇರಿ ಒಂದು ವರ್ಷದಲ್ಲಿ ಮೂವತ್ತು ಸಾವಿರ ಕೋಟಿ ಸ್ಕ್ಯಾಮ್ ಮಾಡಿದ್ದಾರೆ ಅನ್ನೋ ಮಾತನ್ನ ಹೇಳಿರೋ ಆಡಿಯೋ ಇತ್ತು. ಇದು ರಿಲೀಸ್ ಆಗಿದ್ದೇ ತಡ ಡಿಎಂಕೆಗೆ ಮುಟ್ಟಿ ನೋಡಿಕೊಳ್ಳುವಂತ ಪೆಟ್ಟು ಬಿದ್ದಂತಾಗಿದೆ. ಯಾವ ಜನರು ಪ್ರಾದೇಶಿಕ ಪಕ್ಷ ಅಂತ ನಂಬಿ ಅತಿ ಹೆಚ್ಚು ಸ್ಥಾನ ನೀಡಿ ಅಧಿಕಾರದಲ್ಲಿ ನಿಲ್ಲಿಸಿದ್ರೋ ಅವರೆಲ್ಲರೂ ನಂಬಿಕೆ ಕಳೆದುಕೊಳ್ಳುವಂತಾಗಿದೆ. ಪ್ರಾದೇಶಿಕ ಪಕ್ಷಕ್ಕೆ ಬೆಂಬಲಿಸುವ ಜನರು ಡಿಎಂಕೆ, ಎಐಎಡಿಎಂಕೆ ಬಿಟ್ಟು ನಾಮ್ ತಮಿಳಿಯಾರ್ ಪಕ್ಷದತ್ತ ಮುಖ ಮಾಡಿದ್ದಾರೆ. ಆದ್ರೆ ಈ ಬಾರಿ ಅದಕ್ಕಿಂತಲೂ ಬಿಜೆಪಿಗೆ ಹೆಚ್ಚು ವೋಟ್ ಬೀಳಲಿದೆ ಎನ್ನಲಾಗಿದೆ. ಇನ್ನು ಈ ಮಧ್ಯೆ ನಟ ವಿಜಯ್ ಕೂಡ ರಾಜಕೀಯಕ್ಕೆ ಬಂದಿದ್ದು ಅಣ್ಣಾಮಲೈಗೆ ಪೈಪೋಟಿ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಆದ್ರೆ ಇದನ್ನ ವಿಜಯ್ ಫ್ಯಾನ್ಸ್ ಬಿಟ್ಟು ಬೇರೆ ಯಾರು ಕೂಡ ಒಪ್ಪಿಕೊಳ್ಳೋಕೆ ತಯಾರಿಲ್ಲ. ಅಲ್ಲದೆ ಎರಡ್ ಸಾವಿರದ ಇಪ್ಪತ್ತಾರರ ತನಕ ತಮ್ಮ ಪಕ್ಷ ಸ್ಪರ್ಧಿಸೋಲ್ಲ ಅಂತ ವಿಜಯ್ ಹೇಳಿದ್ದಾರೆ. ಏನೋ ವಿಜಯ್ರ ಈ ಹಿಂದಿನ ಹಲವು ಸಿನಿಮಾಗಳು ಫ್ಲಾಪ್ ಲಿಸ್ಟ್ಗೆ ಸೇರಿದ್ರಿಂದ ವಿಜಯ್ ರಾಜಕೀಯದ ಹಾದಿ ಹಿಡಿದಿದ್ದಾರೆ ಅನ್ನೋ ಟಾಕ್ ಶುರುವಾಗಿದೆ. ಅಲ್ಲದೆ ರಾಜಕೀಯಕ್ಕೆ ಬಂದ್ಮೇಲೆ ವಿಜಯ್ ಪಾಪ್ಯುಲಾರಿಟಿ ಕಮ್ಮಿ ಆಗ್ತಾ ಇದೆ. ಕಮಲ್ ಹಾಸನ್, ಆಂಧ್ರದ ಪವನ್ ಕಲ್ಯಾಣ್, ಚಿರಂಜೀವಿ ಲಿಸ್ಟ್ಗೆ ವಿಜಯ್ ಕೂಡ ಸೇರ್ತಾರೆ, ರಾಜಕೀಯದಲ್ಲಿ ಸಕ್ಸಸ್ ಆಗಲ್ಲ ಅಂತ ತಮಿಳು ಜನರೇ ಹೇಳ್ತಿದ್ದಾರೆ. ಆದ್ರೆ ರಾಜಕೀಯ ಅಂತ ಬಂದಾಗ ವಿಜಯ್ಗಿಂತ ಹೆಚ್ಚು ಒಲವು, ಭರವಸೆ ಅಣ್ಣಾಮಲೈ ಮೇಲಿದೆ. ಸಮೀಕ್ಷೆಗಳನ್ನೆಲ್ಲ ನೋಡ್ತಾ ಇದ್ರೆ ಈ ಬಾರಿ ದಕ್ಷಿಣದಲ್ಲಿ ಬಿಜೆಪಿ ಆರ್ಭಟ ಜೋರಿರುವಂತೆ ಕಾಣಿಸ್ತಾ ಇದೆ. ಎಲ್ಲರ ಚಿತ್ತ ತಮಿಳುನಾಡು, ಅದರಲ್ಲೂ ಅಣ್ಣಾಮಲೈ ಮೇಲೆ ನೆಟ್ಟಿದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.